Audio Jungle. Audio Jungle.
Karnataka ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಕೆ ಹಟ್ಟಿ ದೇವರಮನೆ ಮಹೇಶ್ ರವರ ನೇತೃತ್ವದಲ್ಲಿ ರೈತನಿಗೆ ಸಮರ್ಪಕವಾಗಿ ಗೊಬ್ಬರ, ಬೀಜ ಸೌಲಭ್ಯ ಸಲಕರಣೆಗಳನ್ನು ಒದಗಿಸುವಂತೆ ಕ್ರಮ ಜರುಗಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಲಾಯಿತು. ಕೂಡ್ಲಿಗಿ ತಹಶೀಲ್ದಾರರ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ನಡೆಸಿದ ರೈತರು ತಮ್ಮ ಹಕ್ಕೊತ್ತಾಯ ಪತ್ರವನ್ನು ತಹಶೀಲ್ದಾರರಿಗೆ ಸಲ್ಲಿಸಿದರು. ರೈತರು ಕೃಷಿ ನಿರ್ದೇಶಕರ ಮೂಲಕ ಜಿಲ್ಲಾ ಜಂಟಿ ನಿರ್ದೇಶಕರಿಗೆ, ತಹಶೀಲ್ದಾರರ ಮೂಲಕ ತಹಶೀಲ್ದಾರರಾದ ವಿಕೆ ನೇತ್ರಾವತಿಯವರಿಗೆ ತಮ್ಮ ಹಕ್ಕೊತ್ತಾಯ ಪತ್ರ ನೀಡುವ ಮೂಲಕ ಜಿಲ್ಲಾಧಿಕಾರಿಗೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಕೆಕೆ ಹಟ್ಟಿ ದೇವರಮನೆ ಮಹೇಶ್ ಮಾತನಾಡಿ, ತಾಲೂಕಿನಲ್ಲಿ ಗೊಬ್ಬರ ಅಭಾವ ಸೃಷ್ಟಿಯಾಗಿ ರೈತರು ನಷ್ಟ ಅನುಭವಿಸಿದ್ದಲ್ಲಿ ಅದಕ್ಕೆ ಶಾಸಕರು, ಜಿಲ್ಲಾ ಆಡಳಿತ ಹಾಗೂ ತಾಲೂಕಾ ಆಡಳಿತ ಇಲಾಖಾ ಅಧಿಕಾರಿಗಳೇ ನೇರ ಹೊಣೆಯಾಗಲಿದ್ದಾರೆ. ಸಕಾಲಕ್ಕೆ ಸಮರ್ಪಕವಾಗಿ ರೈತರಿಗೆ ಅಗತ್ಯ ಗೊಬ್ಬರ ವಿತರಿಸಲು ಅಗತ್ಯ ಕ್ರಮ ಜರುಗಿಸಬೇಕು. ಗೊಬ್ಬರ ಕಾಳಸಂತೆಯಲ್ಲಿ ಮಾರಾಟ ಕೃತಕ ಅಭಾವ ಸೃಷ್ಟಿ ಮಾಡಿದ್ದಲ್ಲಿ ರೈತ ಸಂಘ ಸಾಕಷ್ಟು ಸಾಕ್ಷಿ ಪುರಾವೆಗಳ ಸಮೇತ ನೇರವಾಗಿ ಜಿಲ್ಲಾಧಿಕಾರಿಗಳಲ್ಲಿ ದೂರು ನೀಡಲಾಗುವುದು ಮತ್ತು ಪರವಾನಗಿ ರದ್ದುಗೊಳ್ಳುವವರಿಗೆ ಕಾನೂನು ರೀತ್ಯ ಹೋರಾಟಗಳನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸಿದರು. ರೈತರ ಹೆಸರಿನಲ್ಲಿ ಅಧಿಕಾರಕ್ಕೇರಿದ ಸರ್ಕಾರಗಳು ರೈತರ ಪರ ಮೊಸಳೆ ಕಣ್ಣೀರು ಸುರಿಸುತ್ತಿವೆ. ನಿಜವಾಗಿಯೂ ಕಾಳಜಿ ಉಳ್ಳ ಜನಪ್ರತಿನಿಧಿಗಳು ರೈತರ ಹೆಸರಿನಲ್ಲಿ ಕೆಲಸ ಪಡೆದು ಸರ್ಕಾರಿ ಸೇವೆಯಲ್ಲಿ ಇರುವ ಅಧಿಕಾರಿಗಳು ರೈತರ ಗೊಬ್ಬರಕ್ಕೆ ಕನ್ನ ಹಾಕಿ ವಂಚಿಸದೆ ರೈತರಿಗೆ ಸಕಾಲಕ್ಕೆ ಸಮರ್ಪಕವಾಗಿ ಅಗತ್ಯ ಗೊಬ್ಬರ ಒದಗಿಸಬೇಕಿದೆ ಎಂದರು. ರೈತರಿಗೆ ಇಲಾಖೆಯಿಂದ ನೀಡುವ ಇತರೆ ಸೌಕರ್ಯಗಳನ್ನು ಅರ್ಹ ರೈತ ಫಲಾನುಭವಿಗಳಿಗೆ ನ್ಯಾಯಯುತವಾಗಿ ಒದಗಿಸಬೇಕು ಎಂದು ಅವರು ಒತ್ತಾಯಿಸಿದರು. ರೈತರನ್ನು ನಿರ್ಲಕ್ಷಿಸಿ ವಂಚಿಸಿ ಅವರ ಸೌಲಭ್ಯಗಳಿಗೆ ಕನ್ನ ಹಾಕಿದ್ದಲ್ಲಿ ಅಂತಹ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಹಾಗೂ ಭ್ರಷ್ಟ ಜನಪ್ರತಿನಿಧಿಗಳ ವಿರುದ್ಧ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದರು. ರೈತರ ಜೀವನದೊಂದಿಗೆ ಚೆಲ್ಲಾಟವಾಡುವ ಯಾವುದೇ ಪಕ್ಷದ ಸರ್ಕಾರಗಳ ವಿರುದ್ಧ ಚುನಾವಣೆಗಳ ಸಂದರ್ಭದಲ್ಲಿ ರೈತರೆಲ್ಲ ಒಗ್ಗೂಡಿ ತಕ್ಕ ಶಾಸ್ತಿ ಮಾಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ vijanagara ಜಿಲ್ಲಾಧ್ಯಕ್ಷ ಬಣಕಾರ್ ಕೆ ಬಸವರಾಜ್, ಹೊಸಪೇಟೆ ತಾಲೂಕಾ ಅಧ್ಯಕ್ಷ ಬಿ ಶೇಖಪ್ಪ, ಕೂಡ್ಲಿಗಿ ತಾಲೂಕಾ ಅಧ್ಯಕ್ಷ ಬಾಣದ್ ಮಾರುತಿ, ಬಳ್ಳಾರಿ ಜಿಲ್ಲಾಧ್ಯಕ್ಷ ಕಾಳಿಂಗಗೇರಿ ದೇವೇಂದ್ರಪ್ಪ, vijanagara ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಬಾಣದ್ ಕೃಷ್ಣ, ಸಂಡೂರು ತಾಲೂಕಾ ಅಧ್ಯಕ್ಷ ಕೆ ಶಾಂತಕುಮಾರ್, ಕೂಡ್ಲಿಗಿ ತಾಲೂಕಾ ಉಪಾಧ್ಯಕ್ಷ ಕುಪ್ಪಿನಕೇರಿ ಓಬ್ಳೇಶ ಹಾಗೂ ಫಯಾಜ್, ಖಜಾಂಚಿ ಹೇಮಂತ್ ಕುಮಾರ್, vijanagara ಜಿಲ್ಲಾ ಉಪಾಧ್ಯಕ್ಷ ಬನ್ನಿಮರದ್ ಭೀಮಪ್ಪ, ಬಳ್ಳಾರಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಾಟಿನ ಕಂಬ ಭೀಮಪ್ಪ, ಸಂಡೂರು ತಾಲೂಕು ಉಪಾಧ್ಯಕ್ಷರ ಅಗ್ರಹಾರ ಎರ್ರಿಸ್ವಾಮಿ, ಬೊಪ್ಪಲಾಪುರ ಗ್ರಾಮ ಘಟಕ ಅಧ್ಯಕ್ಷ ಪರಸಪ್ಪ, ಚೌಡಾಪುರ ಗ್ರಾಮ ಘಟಕ ಅಧ್ಯಕ್ಷ ಗೌಡ್ರು ಜಾತಪ್ಪ ಹಾಗೂ ಉಪಾಧ್ಯಕ್ಷ ಮಡಿವಾಳರ್ ಮಂಜಪ್ಪ ಸೇರಿದಂತೆ ನೂರಾರು ರೈತರು ಉಪಸ್ಥಿತರಿದ್ದರು. ವರದಿ ಕೆಬಿ ಮಹೇಶ್, ಕೂಡ್ಲಿಗಿ.
ಇದು ಸತ್ಯ. ಸರ್ಕಾರ ಕೊಡ್ತಕ್ಕಂಥ 285 ರೂಪಾಯಿ ಸೆಂಟ್ರಲ್ ಗೌರ್ಮೆಂಟ್ ಯೂರಿಯಾ ಇವತ್ತು 400, 450, 500 ರೂಪಾಯಿ ಮಾರ್ತಾರೆ. ಅದು 2000 ಚಿಲ್ಲರೆ ಬಿದ್ದರೆ ಇವತ್ತು ಸರ್ಕಾರ ಅದಕ್ಕೆ 2000 ಚಿಲ್ಲರೆ ಸಬ್ಸಿಡಿಯನ್ನು ಕೊಟ್ಟು 285 ಮಾರ್ಲಿಕ್ಕೆ ಕೇಳಿದ್ದಾರೆ. ಆದರೆ ಇವತ್ತು ದಲ್ಲಾಳಿಗಳಿಗೆ ಕುಮ್ಮಕ್ಕನ್ನು ಕೊಟ್ಟು ಭ್ರಷ್ಟ ಅಧಿಕಾರಿಗಳು, ಇದು ಕುಮ್ಮಕ್ಕೆ ಯಾರು? ಭ್ರಷ್ಟ ಅಧಿಕಾರಿಗಳು. ಯಾಕೆ ಅಧಿಕಾರಿಗಳು ಕೊಡ್ತಾ ಇದ್ದಾರೆ? ಅವ್ರಿಗೆ ಲಂಚ ಬೇಕು. ಅದು ಯಾರು ಹೊಟ್ಟೆ ತುಂಬಿದಾಗ ಅವ್ರಿಗೆ ಲಂಚ ತಂತ್ರ ಗೊತ್ತಿಲ್ಲ. ಅದು ರೈತರ ಮೇಲೆ ಹೊಟ್ಟೆ ಬಡಿದು ಲಂಚ ತಿಂದಾನೆ ಯಾವ ಅಧಿಕಾರಿ ಇರ್ಬೋದು, ಯಾವ ರಾಜಕಾರಣಿ ಇರ್ಬೋದು, ಯಾವತ್ತಾದ್ರೂ ಒಂದಿನ ಮಣ್ಣು ಮುಕ್ತಾನೆ. ಇಂಥ ಒಂದು ರಾಜ್ಯ ರಾಷ್ಟ್ರ ಅಧಿಕಾರಿಗಳು ಭ್ರಷ್ಟ ಮಿನಿಸ್ಟ್ರಿ ಕೂಡ ಧಿಕ್ಕಾರವನ್ನು ಹೇಳ್ತಾ ನಮ್ಮ ರೈತ ಸಂಘ ಜೊತೆಗೂ ನಮ್ಮ JDS ಇದ್ರ ಜೊತೆಗೂ ನಾವು ಯಾವತ್ತೂ ಕೂಡ ರೈತ ಬೆಂಬಲಕ್ಕೆ ಮಹೇಶ್ ಅಣ್ಣವ್ರಿಗೆ ಹೇಳ್ತೀವಿ. Vijanagara ಜಿಲ್ಲಾಧ್ಯಕ್ಷರು, ಬಳ್ಳಾರಿ ಜಿಲ್ಲಾಧ್ಯಕ್ಷರಿಗೆ ನಮ್ಗೆ ಯಾವತ್ತೂ ಕೂಡ ಬೆಂಬಲ ಇದೆ ರೈತರಿಗೋಸ್ಕರ. ನಾವು ಪಾರ್ಟಿ ಅಂತಲ್ಲ, ಈ ಬೆಂಬಲವನ್ನು ನಾವು ನಿಮಗೆ ಸದಾ ಕೊಡ್ತೀವಿ ಅಂತ ಹೇಳ್ತಾ ನಾವು ಈ ಜೊತೆಗೆ ಬೆಂಬಲ ಕೊಟ್ಟಿದ್ದೀವಿ. ತಾವೆಲ್ಲ ರೈತರಿಗೋಸ್ಕರ ಯಾವತ್ತೂ ಕೂಡ ರೈತ ಸಂಘದ ಜೊತೆಗೆ ನಾವು ಇರ್ತೀವಿ ಅಂತ ಹೇಳ್ತಾ ನಾವು ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ಎಲ್ಲ ರೈತ ಮುಖಂಡರಿಗೂ, ರೈತರಿಗೂ ಮತ್ತು ಬಂದಂಥ ಅಧಿಕಾರಿಗಳು.
ಎದಕ್ಕೆ ಬಂದಿರಪ್ಪ? ಎದಕ್ಕದಿರಿ ಇಲ್ಲೆಲ್ಲ? ವೀರ್ಯಕ್ಕೆ ಬಂದಿರಿ? ಎಷ್ಟೊತ್ತಿಗೆ ಬಂದಿರಪ್ಪ? ಹಾಂ, 4 ಗಂಟೆಗೆ ಬಂದಿರಾ? ನೀನು ಎಷ್ಟೊತ್ತಿಗೆ ಬಂದಿರಪ್ಪ? 4 ಗಂಟೆಗೆ ಬಂದಿರಾ? ಏನು ಬೇಕಪ್ಪ ನಿಮಗೆ? ವೀರ್ಯ ಬೇಕಾ? ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ರೈತರ ಸಂಕಷ್ಟಕ್ಕೆ ಮತ್ತು ಇದು ರೈತರ ಹಳ್ಳ ಹಿಡಿಯುವಂಥ ಕೆಲಸ ಮಾಡುತ್ತಿದ್ದಾರೆ. ಕೃಷಿ ಸಚಿವರೇ, ಎಲ್ಲಿದ್ದೀರಿ? ರೈತರ ಗೋಳು ಕೇಳ್ತೀರಾ? ಸರ್ಕಾರ ರೈತರ ಪರವಾಗಿ ಐದೀವಿ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ರೈತರ ಪರವಾಗಿ ಐದೀವಿ ಅಂತ ಹೇಳ್ತೀರಿ. ಇದು ಎಷ್ಟು ಸರಿ ಅನ್ನುವುದನ್ನು ನೀವೇ ನೋಡಬೇಕಾಗಿದೆ. ಕೇಂದ್ರ ಸಚಿವರೇ ಮತ್ತು ರಾಜ್ಯ ಸಚಿವರೇ, ಕೃಷಿ ಸಚಿವರೇ, ಎಲ್ಲಿದ್ದೀರಿ? ಬರ್ರಿ ಬರ್ರಿ, ಮಕ್ಕಂಡಿರ? ಬೆಳಗ ಮುಂಜಾನೆ 4 ಗಂಟೆಯಿಂದ ರೈತರು ಗೊಬ್ಬರಕ್ಕಾಗಿ ಕಾಯ್ದಾರೆ. ರೈತರು ಬೆಳೆದಿರುವ ಅನ್ನ ತಿಂದು ರಾತ್ರಿ 11 ಗಂಟೆಗೆ ಮಲಿಕೊಂಡು ಬೆಳಗ್ಗೆ 12 ಗಂಟೆಗೆ ಎದ್ದೇಳೋದಲ್ಲ. ಇದು ರೈತರ ಗೋಳು ಸಂಕಷ್ಟ ಕೇಳ್ರಿ. ಸರ್ಕಾರ, ಮೋದಿ ಸರ್ಕಾರ ಮತ್ತು ಯಾರು ಸಿದ್ದರಾಮಯ್ಯನ ಸರ್ಕಾರ, ರೈತರ ಗೋಳು ಕೇಳಿರಿ, ರೈತರ ಸಂಕಷ್ಟವನ್ನು ಕೇಳಿರಿ. ಈ ಬೆಳಗ ಮುಂಜಾನೆ 4 ಗಂಟೆಗೆ ಬಂದು ಅವರು ಗೊಬ್ಬರ ತಗೊಂಡು ಹೋಗೋದು ಯಾವಾಗ, ಹಾಕೋದು ಯಾವಾಗ? ನೀವು ಅನ್ನ ತಿಂತೀರಲ್ಲ. ನಾನು CITU ಖಜಾಂಚಿ ಗುಂಡಳ್ಳಿ ರಾಘವೇಂದ್ರ ಅಂತ ನನ್ನ ಹೆಸರು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಗೊಬ್ಬರ ಕೃತಕ ಅಭಾವ ಸೃಷ್ಟಿಯಾಗಿದೆ. ಇವತ್ತು ಕೂಡ್ಲಿಗಿ ತಾಲೂಕಿನಲ್ಲಿ ರೈತರು ಬೆಳಗಾವಿ ಮುಂಜಾನೆ 4 ಗಂಟೆಗೆ ಬಂದು ಕ್ಯೂ ನಿಂತಾರೆ ರೈತರು ಗೊಬ್ಬರಕ್ಕಾಗಿ. ಇವು ಸರಿಯಾದ ಟೈಮಿಗೆ ಗೊಬ್ಬರ ಕೊಡದಿದ್ದರೆ ಹೊಲ ಸರಿಗೆ ಬರ್ತಾ ಇಲ್ಲ, ಬರೋದಿಲ್ಲ. ಆದ್ದರಿಂದ ನಾವು ರೈತರು ಬೆಳೆದಿರ್ತಕ್ಕಂಥ ಧಾನ್ಯವನ್ನು ತಿಂದು ರೈತರಿಗೆ ಮೋಸ ಮಾಡ್ತಕ್ಕಂಥ ನಮ್ಮ ಜನಪ್ರತಿನಿಧಿಗಳು. ಇವತ್ತು ರೈತರಿಗಾಗೆ ನಾವು ಇದ್ದೀವಿ, ರೈತರ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ ಸಚಿವರು ಮತ್ತು ಕರ್ನಾಟಕ ಸರ್ಕಾರ. ಇವತ್ತು ಏನಾಗಿದೆ ದೇಶದಲ್ಲಿ, ನರೇಂದ್ರ ಮೋದಿ ಸರ್ಕಾರ ರೈತ ವಿರೋಧಿ ನೀತಿ ಅನುಸರಿಸುತ್ತದೆ ಏನನ್ನೋದು ಇವತ್ತು ಕಂಡು ಬರ್ತದೆ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ. ಈ ಜನಪ್ರತಿನಿಧಿಗಳು ಏನು ಮಾಡ್ತಾರೆ ಅಂತಂದೇಳಿ ತಿಳಿದು ಬರ್ತಾ ಇಲ್ಲ. ಬಡವರಿಗೆ ಮತ್ತು ದಲಿತರಿಗೆ ಮತ್ತು ರೈತರಿಗೆ, ಮೊದಲು ಮೇನ್ ರೈತರಿಗೆ ಸರಿಯಾದ ರೀತಿಯಲ್ಲಿ ಗೊಬ್ಬರ ವಿತರಣೆ ಮಾಡಲಿಲ್ಲಪ್ಪ ಅಂದರೆ ರೈತರ ಕಷ್ಟ, ಬೆಳೆದಿರತಕ್ಕಂಥ ಬೆಳೆ ನಾಶ ಆಗಿ ಹೋಗುತ್ತದೆ. ದಯಮಾಡಿ ರೈತರಿಗೆ ನಿಜವಾಗಲೂ ಗೊಬ್ಬರವನ್ನು ಸಿಗುವಂತೆ ಮಾಡಿರಿ ಅಂತ ಹೇಳಿ ನನ್ನ ಮಾತಾಡೋಕ್ಕೆ ಎರಡು ಅವಕಾಶ ಕೊಟ್ಟಂತ ಎಲ್ಲರಿಗೆ ನನ್ನ ನಮಸ್ಕಾರಗಳನ್ನು ಹೇಳ್ತಾ, ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ.
ತಮ್ಮ ಹೆಸರಣ್ಣ?
ಗುಂಡಳ್ಳಿ ರಾಘವೇಂದ್ರ, CITU ಖಜಾಂಚಿ, ಕೂಡ್ಲಿಗಿ ತಾಲೂಕು.
ಕೂಡ್ಲಿಗಿ.
ಬ್ಲಾಕ್ ಮಾರ್ಕೆಟ್ ಅಲ್ಲಿ ಮಾರ್ತಿದ್ದಾರೆ ಅಂತ ನನ್ಗೆ ಅರ್ಥ ಆಗುತ್ತೆ. ನಿಮ್ಗೆ ಅವಸರ ಇರುತ್ತೆ ತಗೋಬೇಕು ಅಂತ. Black market comes because of ನಮ್ಮಿಂದಾನೆ. ನಾವು ದುಡ್ಡು ಕೊಡಕ್ಕೆ ಎಕ್ಸ್ಟ್ರಾ ರೆಡಿ ಇದೀವಿ ಅಂದ್ರೆ ಅವ್ರು ಮಾರಕ್ ರೆಡಿ ಇರ್ತಾರೆ. ಫಸ್ಟ್ ಅದನ್ನ ಅವಾಯ್ಡ್ ಮಾಡಿ. ನಿಮ್ಮಲ್ಲೇ ಅಂಡರ್ಸ್ಟ್ಯಾಂಡಿಂಗ್ ಇರಲಿ. ಯಾವ ರೈತರಿಗೆ, ಯಾವ ಭಾಗದ ರೈತರು ಬೇಗ ಬಿತ್ತಿದಾರೋ ಅವ್ರಿಗೆ ಫಸ್ಟ್ ನೀವು ಪ್ರಿಫರೆನ್ಸ್ ಕೊಡಿ. ನೀವು ರೈತರಲ್ಲಿ ನೀವು ಅವೇರ್ನೆಸ್ ಕ್ರಿಯೇಟ್ ಮಾಡಿ. ಫಸ್ಟ್ ಅವ್ರು ತಗೊಳ್ಳಿ, ನೆಕ್ಸ್ಟ್ ನಾವು ಬಂದಾಗ ನಾವು ತಗೊಳ್ಳೋಣ ಅಂತ. ಇದು ನಮ್ಮಿಂದ ನಿಮ್ಮಿಂದ ಅಂತ ಅಲ್ಲ, ಲೈಕ್ ಎಲ್ರಿಗೂ ಕೋಆಪರೇಷನ್ ಬೇಕು ಇದಕ್ಕೆ. ನಿಮ್ ಕೋಆಪರೇಷನ್ ಬೇಕು, ನಮ್ ಕೋಆಪರೇಷನ್ ಬೇಕು ಇದಕ್ಕೆ. We will be with you. ನಾವು ಪೊಲೀಸ್ ಟೀಮ್ ಇದೆ, ನಾವಿದೀವಿ ನಿಮ್ ಜೊತೆ. ಎಲ್ಲೇ ನಿಮ್ಗೆ ಎಕ್ಸ್ಟ್ರಾ ಮಾರ್ಕೆಟಿಗೆ ಮಾಡ್ತಿದ್ದಾರೆ, ಎಕ್ಸ್ಟ್ರಾ ರೇಟ್ಗೆ ಮಾಡ್ತಾ ಇದ್ದಾರೆ ಅಂದ್ರೆ ಸರ್ ಗಮನಕ್ಕೂ ಅಲ್ಲ, ಡೈರೆಕ್ಟ್ ನನ್ನ ಗಮನಕ್ಕಾದ್ರೂ ತಗೊಂಬನ್ನಿ, ಪೊಲೀಸರ ಗಮನಕ್ಕಾದ್ರೂ ತಗೊಂಬನ್ನಿ. Take strict action. ನಿಮ್ಮ ರಿಕ್ವೆಸ್ಟ್ ಹಂಗೆ ಇದು ಒಂದು ಮೀಟಿಂಗ್ ಆಗಿ ಬನ್ನಿ ಊರಲ್ಲಿ ನಾನು ಮತ್ತೆ CPI ಬರ್ತೀನಿ. ಅಲ್ಲಿ ಏನಾದ್ರು ನಿಮ್ಗೆ ಆಲ್ರೆಡಿ ಎಲ್ಲೋ ಸೀರಿಯಸ್ ಇಶ್ಯೂ ಮಾಡಿ, ಇಮಿಡಿಯೇಟ್ ಆಗಿ ಪಬ್ಲಿಕ್ ನ್ಯೂಸೆನ್ಸ್ ಅಂತ ಹೇಳಿ ನಮ್ಮಿಂದನೂ ಒಂದು ಇಶ್ಯೂ ಮಾಡಿ, ಇಶ್ಯೂ ನೋಟಿಸ್ ಇಶ್ಯೂ ಮಾಡಿ. ಬಟ್ ನಿಮ್ ಕೋಆಪರೇಷನ್ ನಮಗೆ ಬೇಕು. ನಿಮ್ಮಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇರಲಿ. ಯಾರು ರೈತರಿಗೆ ಅವಶ್ಯಕತೆ ಇದೆ, ಫಸ್ಟ್ ಅವ್ರಿಗೆ ಅವಕಾಶ ಮಾಡಿ. ಯಾರು ಸ್ವಲ್ಪ ಲೇಟ್ ಆಗಿ
ಎಲ್ಲರಿಗೂ ಅವಕಾಶ ಐತ್ರಿ ಮೇಡಮ್, ಹಂಗ್ ಬರಲ್ಲ. ಈಗ ಎಲ್ಲರೂ ಒಂದೇ ಸಲನ ಬಿಟ್ಬಿಟ್ಟಿರ್ತಾರ.
ಇಲ್ಲ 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 ಇಲ್ಲ.
ಈಗ ಎಲ್ಲರಿಗೂ ಒಂದೇ ಸಲನ ಬೇಕಾಗ್ತದೆ.
ಈಗ ಮೊದಲು ಈಗ ಹೊಸಳ್ಳಿ ಹೋಬಳಿದಲ್ಲಿ ಫಸ್ಟ್ ಬಿತ್ತಿರ್ತಾರ, ಅದು ಅವ್ರಿಗೆ ಗೊತ್ತಾಗತ್ತೆ.
ಬರ್ಲಿ.
ಅಣ್ಣ, ಮಳೆಗಾಲ ಎಲ್ಲಿ ಫಸ್ಟ್ ಪ್ರಾರಂಭ ಆಗುತ್ತೆ ಅಲ್ಲಿ ಅವ್ರ ಮೇಡಮ್ ಅವ್ರು ಹೇಳೋದು ಕರೆಕ್ಟ್ ಅಣ್ಣ.
ಪಂಪ್ ಸೆಟ್ ಇರೋರು ಮೊದ್ಲು ಬಿಟ್ಕೊಂಡಿರ್ತಾರ.
ಈಗ ನಾವು ಬ್ಲಾಕ್ ಮಾರ್ಕೆಟ್ ತಡೀಬೇಕು ಅಂದ್ರೆ ನಾವಷ್ಟೇ ಮಾಡಕ್ಕಾಗಲ್ಲ. We have to do it.
ಅಲ್ಲ, ನಾವ್ ಇರ್ತೀವ್ರಿ ಸರ್.
ಒಂದ್ ನಿಮಿಷ, ದುಡ್ಡು ಕೊಡಕ್ ರೆಡಿ ಇದ್ದಾರೆ, ಅವ್ರು ಮಾರಕ್ ರೆಡಿ ಇದ್ದಾರೆ. ನೀವು ಸ್ವಲ್ಪ ಹೆಚ್ಚು ಕೊಡಕ್ ರೆಡಿ ಇದ್ರೆ ಅವ್ರು ಬರ್ತಾರೆ ಮಾರ್ಕೆಟ್. ಸೊ ಅದನ್ನ ನಿಮ್ಮಿಂದಾನು ತಡೆ ಹಿಡಿಬೇಕಾಗಿದೆ, ನಮ್ಮಿಂದಾನು ತಡೆ ಹಿಡಬೇಕಾಗಿದೆ. ಈ ಸರಿ ಲೈಕ್ ಸರ್ ನಮಗೆ ಸಿಕ್ಕರೆ ಫೈಲ್ FIR, no sale, direct ಆಗಿ ಲೈಸೆನ್ಸ್ ಕ್ಯಾನ್ಸಲ್ ಮಾಡಕ್ಕೆ ರೆಡಿ.
ಹೆಚ್ಚಿನದಾಗಿ ಯಾರು ಮಾರ್ತಾರೋ ಅವ್ರ ಹೆಸರು ಹೇಳ್ರಿ, ನಾನು ಬರ್ತೀನಿ.
ಏ ಹಿಡ್ಕೊಡು ಅಣ್ಣ, ಅಣ್ಣ, ಅಣ್ಣ ಸಾಕು.
ನಿಮಗೆ ಅಧಿಕಾರಿಗಳಿಗೆ ಇದ್ದೀರಿ.
ಅಲ್ಲ, ಕರೆಕ್ಟ್ ಹೇಳಿದಾರೆ, ಈಗ ಎಚ್ಚರಿಕೆ ಕೊಟ್ಟು ಬಿಡಿದಾರೆ.
ನೀಡದೆ ಇವರು ಸರಿಯಾದ ರೀತಿಯಿಂದ ಮಾಹಿತಿ ನೀಡಿದರೆ ಕೇಂದ್ರ ಸರ್ಕಾರಕ್ಕೆ ಎಷ್ಟು ನಮಗೆ ಯೂರಿಯಾ ಬೇಕಾಗುತ್ತೆ ಅಂತ ಅವರು ತರಿಸ್ಬೋದು. ಈ ಸುಮ್ಮನೆ ಸಿದ್ದರಾಮಯ್ಯರು ಹೇಳ್ತಾರೆ ಕೇಂದ್ರ ಸರ್ಕಾರ ಬರ್ದೀವಿ ಅಂತ. ಅಲ್ರಿ, ಇಲ್ಲೆಲ್ಲ ಬೆಂಕಿ ಹತ್ತಿ ಇಲ್ಲೆಲ್ಲ ಸುಟ್ಟೋಕತಿ, ಆಮೇಲೆ ತರಿಸಿದ್ರೆ ಅಲ್ಲಿ ಇರ್ತತ, ಅಲ್ಲಿ ಕಾಳು ಬರ್ತತ. ಇವ್ರು ತರ್ಸೋದಕ್ಕೆ ಅಲ್ಲಿ ಮೆಕ್ಕೆಜೋಳ ಸೂಲಂಗಿ ಆಗಿ ಬೆಂಡಾಗ್ತತ್ ಅಷ್ಟೇ. ಇದು ಏನು ಕಾಡುತ್ತಂದ್ರೆ ಇವರು ಬೇಜವಾಬ್ದಾರಿ ಆಡಳಿತ ನಡೆಸ್ತಾರೆ ಈ ಸರ್ಕಾರ. ಯಾಕಂದ್ರೆ ಅಧಿಕಾರಿಗಳು ಇವರ ಕಡಿವಾಣಕ್ಕೆ ಸಿಗ್ತಾ ಇಲ್ಲ, ಸರಿಯಾದ ಆಡಳಿತ ನಡೀತಾ ಇಲ್ಲ, ಬೇಜವಾಬ್ದಾರಿ ಆಡಳಿತ ನಡೀತಿದೆ. ತಾಲೂಕು ಆಡಳಿತ ಆಗಿರ್ಬೋದು, ಜಿಲ್ಲಾ ಆಡಳಿತ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಇವರು ರೈತರ ಪರ ಇಲ್ಲ ಅಂತ ಕಾಣುತ್ತೆ. ಚುನಾವಣೆಯಲ್ಲಿ ಮಾತ್ರ ನಾವು ರೈತರ ಪರವಾಗಿ ಅಂತ ಹೇಳ್ತಾರ. ಚುನಾವಣೆ ನಂತರ ಕಾಂಗ್ರೆಸ್ ಸರ್ಕಾರ ರೈತ ವಿರೋಧಿಯನ್ನ ಕಟ್ಕೊಳ್ಬೇಕಾಗತ್ತೆ. ಈ ರೀತಿ ರೈತರಿಗೆ ಅವರು ಏನಾದರೂ ಅನ್ಯಾಯ ಮಾಡಿದರೆ, ನಾಳೆ ರೈತ ನಷ್ಟಕ್ಕೊಳಗಾದರೆ, ನಾಳೆ ಇದರಿಂದ ರೈತ ಆತ್ಮಹತ್ಯೆಗಳಾದರೆ ಇದಕ್ಕೆ ನೇರ ಹೊಣೆನೇ ಸರ್ಕಾರ. ನಾಳೆ ಮುಂದಿನ ಇದರಲ್ಲಿ ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ತಾಲೂಕು ಪಂಚಾಯತಿ ಆಗಿರ್ಬೋದು, ಮುಂದಿನ ದಿನಮಾನಗಳಲ್ಲಿ ಅವರಿಗೆ ತಕ್ಕ ಪಾಠ ಕರ್ನಾಟಕ ರಾಜ್ಯ ರೈತ ಎಲ್ಲ ಸಂಘಟನೆಗಳು ತಕ್ಕ ಪಾಠ ಅವರಿಗೆ ಕಲಿಸ್ಬೇಕಾಕತ್ತಂತ ನಾನು ಹೇಳ್ತಾ ಇದ್ದೀನಿ. ಅದಕ್ಕಾಗಿ ಮಾನ್ಯ ಕ್ಷೇತ್ರದ ಶಾಸಕರಾಗಿರ್ಬೋದು, ಆದಷ್ಟು ಬೇಗ ನಮ್ಮ ಕೂಡ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀನಿವಾಸ ಅವರು ಮುಂದಿನ ದಿನಮಾನಗಳಲ್ಲಿ ಈಗ ಸದ್ಯ ತ್ವರಿತವಾಗಿ ಇನ್ನು ಉಳಿದಂಥ ಎಕರೆ ರೈತರ ಭೂಮಿಗೆ ಯೂರಿಯಾ ಜಲ್ದಿನ ತರಿಸಿ ವಿತರಣೆ ಆಗಬೇಕು. ಹಾಗೇನೆ ಇಲ್ಲಿ ಏನು ಯೂರಿಯಾ ಬಂದ ತಕ್ಷಣ ಯಾರು ಒಂದು ಲೈಸೆನ್ಸ್ಗೆ ಯೂರಿಯಾ ಬರುತ್ತೆ, ಎಷ್ಟು ಟನ್ ಅವರು ದಾಸ್ತಾನಾಗಿದೆ, ಅವರು ರೈತರು ಏನು ವಿತರಣೆ ಮಾಡೋಕ್ಕಾರ ರೈತರ ಹೆಸರು, ಅವನ ಮೊಬೈಲ್ ನಂಬರು ತಗೊಂಡೆ ಅವ್ನಿಗೆ ಎಷ್ಟು ಚೀಲ ಕೊಟ್ಟಿವಿ ಅಂತ ಕೊಟ್ಟು ಅಲ್ಲಿ ಮೆನ್ಷನ್ ಮಾಡ್ಕೋಬೇಕು. ಹಿಂಗಾದರೆ ಬ್ಲಾಕ್ನಲ್ಲಿ ಕೆಲವರು ಅವರಿಗೆ ಲೈಸೆನ್ಸ್ ಇರ್ತಕ್ಕಂಥವ್ರ ಹತ್ರ 50 ರೂಪಾಯಿ ಹೆಚ್ಚಿಗೆ ಕೊಟ್ಟು ಆ ಗೊಬ್ಬರನ ತಗೊಂಡೋಗಿ ಹಳ್ಳಿಗಳಾಗ ಎಲ್ಲೋ ಸ್ಟಾಕ್ ಇಟ್ಕೊಂಡು ಪೂರ್ತಿ ಯೂರಿಯಾ ಸಿಗೋದಿಲ್ಲ ಅಂತ ಒಂದು ಅಭಾವ ಸೃಷ್ಟಿ ಮಾಡಿ 600 ರೂಪಾಯಿಗೆ ಮಾರ್ತಾ ಇದ್ದಾರೆ, 480 ರೂಪಾಯಿಗೆ ಮಾರ್ತಾ ಇದ್ದಾರೆ. ನಾನು ಹೇಳೋದಿಷ್ಟೇ, ಯಾರು ಇವು ದಲಾಲಿಗಳು ಈ ರೀತಿ ಅಭಾವ ಸೃಷ್ಟಿ ಮಾಡ್ತಾರೋ ಅವ್ರ ಮೇಲೆ ನಮ್ಮ ಸಹಾಯಕ ಕೃಷಿ ಅಧಿಕಾರಿಗಳು, ತಾಲೂಕಾಡಳಿತ, ಪೊಲೀಸ್ ಇಲಾಖೆ ಅವ್ರ ಮೇಲೆ ಕೇಸ್ ಹಾಕಿ ಒಳಗೆ ದಬ್ಬ ಕೆಲಸ ಮಾಡಬೇಕು. ಯಾಕಂದರೆ ಇಲ್ಲಿ ರೈತರಿಗೆ ಬಹಳ ನಷ್ಟ ಆಗುತ್ತೆ. ಒಂದು ವೇಳೆ ಆ ರೀತಿ ಯಾರಾದರೂ ಲೈಸೆನ್ಸ್ ಹೋಲ್ಡ್ರು ಒಳಗಿಂದೊಳಗೆ ಹಳ್ಳಿಗಳಿಗೆ ಸಪ್ಲೈ ಮಾಡಿ ಅಲ್ಲಿಂದ ಅಭಾವ ಸೃಷ್ಟಿ ಮಾಡಿ ಮಾಡ್ತಾ ಇದ್ರೆ ಅವ್ರ ಲೈಸೆನ್ಸ್ಗಳನ್ನ ಇಮಿಡಿಯೇಟ್ಲಿ ರದ್ದುಪಡಿಸ್ಬೇಕು. ಇಲ್ಲ ಅಂದರೆ ನಾವು ಮುಂದಿನ ದಿನಮಾನಗಳಲ್ಲಿ ಇದು ಸರಿಪಡಿಸದೇ ಇದ್ದರೆ ನಮಗೆ ರೈತರಿಗೆ ಅನ್ಯಾಯ ಆದರೂ ಕೂಡ ಮೂಕ ಪ್ರೇಕ್ಷಕರಾಗಿ ಏನಾದರೂ ಶಾಸಕರು ಕುಂತ್ರೆ ನಾವು ಶಾಸಕರ ಮನೆ ಮುಂದೆ ಧರಣಿ ಮಾಡ್ತೀವಿ ಅಂತ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಚ್ಚನಹಳ್ಳಿ ಮಂಜುನಾಥ್ ಬಣದಿಂದ ನಾನು ಎಚ್ಚರಿಕೆ ನೀಡ್ತೀನಿ.
ಕರೆಕ್ಟ್ ಐತಿ.
ರೈತ ಬಂಧುಗಳೇ, ಜಿಲ್ಲಾಡಳಿತ, ತಾಲೂಕಾಡಳಿತ ಏನಾಗಿದೆ ಅಂದ್ರೆ ನೋಡ್ರಿ, ಯೋಚನೆ ಮಾಡ್ರಿ. ನೀವೆಲ್ಲ ಟಿವಿಯಲ್ಲಿ ನೋಡಿರಿ, ಯೂರಿಯಾಕ್ಕಾಗಿ ರಾತ್ರಿಯೆಲ್ಲ ಮಲಿಕೊಂಡು ಬೆಳಕರ ತನಕ ಕಾದ್ರೂ ಸಹ ಯೂರಿಯಾ ಸಿಗಂಗಿಲ್ಲ. ಯೂರಿಯಾ ಹಾಕ್ಲಿಲ್ಲದ್ರೆ ಕಾಳು ಕಟ್ಟೋದಿಲ್ಲ ಮೆಕ್ಕೆಜೋಳ. ಇವ್ರು ಮಾಡಿರ್ತಕ್ಕಂಥ ಸರ್ಕಾರ ಸರಿಯಾದ ರೀತಿಯಿಂದ ರೈತರಿಗೆ ಒಂದೊಂದು ಎರಡು ಆಕಳ ಎಮ್ಮೆ ಕೊಟ್ಟಿದ್ರೆ ಸಗಣಿ ಗೊಬ್ಬರ ಆಗ್ತಿತ್ತು. ಅದ್ರ ಸಲ ಕೋಟಿಗಟ್ಟಲೆ ಈ ಅನುದಾನಗಳು ಏನು SC STಗೆ OBCಗೆ ಜನರಲ್ಲಿ ಕೊಡ್ತಕ್ಕಂಥ ಅನುದಾನನ ಸುಮ್ಮನೆ ಬೇಕಾಬಿಟ್ಟಿ ಗೋಲ್ ಮಾಡಿ ರೈತರಿಗೆ ಎರಡು ಎಮ್ಮೆ ಕಟ್ಕೊಳಕ್ ಆಗಂಗಿಲ್ಲ, ಎರಡು ಎಮ್ಮೆ ಸಾಲ ಕೂಡ ಕೊಡಂಗಿಲ್ಲ. ಈ ಹಿಂದೆಲ್ಲ ಕೊಡ್ತಿದ್ರು, ಬಂಡಿ ಎತ್ತಿ ಸಾಲ ಕೊಡ್ತಿದ್ರು, ಏನೇನಿಲ್ಲ, ಮೂಗಿ ತುಪ್ಪ ಹಚ್ಚೋದು, ಅನುದಾನ SC ಕೊಟ್ಟಿವಿ ST ಕೊಟ್ಟಿವಿ, ಅದನ್ನ ತಗೊಂಡೋಗೋದು, ಆ ಭಾಗ್ಯ ಜ್ಯೋತಿ ಹಾಕೋದು, ಇನ್ನೊಂದು ಹಾಕೋದು. ಅದಿರ್ಲಿ, ಸಿದ್ದರಾಮಯ್ಯ ಮೊನ್ನೆ ಹೇಳ್ತಾರೆ ಸೆಂಟ್ರಲ್ ಬರ್ದೀವಿ ಅಂತ. ರೀ, ಬಿತ್ತನೆ ಆಗಿರೋದು ಯಾವಾಗ? ಮುಂಗಾರು. ಸೆಂಟ್ರಲ್ಗೆ ಕೈ ತೋರಿಸ್ಬೇಕು. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಆಗಿ ರೈತ ಕುಟುಂಬದಿಂದ ಬಂದಿದ್ದು ಏನು ಬಿತ್ತನೆ ಆಗಿದೆ. ನಾನು ನನ್ನ ತಾಲೂಕಿಂದ ಹೇಳ್ತೀನಿ, ಸುಮಾರು 20,600 ಹೆಕ್ಟರ್ ಅಂದ್ರೆ 2.5 ಎಕರೆ ಒಂದು ಹೆಕ್ಟರ್ಗೆ, 2 4 ಅಂದ್ರೆ 45,000 ಚಿಲ್ಲರ ಎಕರೆ ಆಗತ್ತೆ. ಇಷ್ಟು ತಾಲೂಕಿನಲ್ಲಿ ಬಿತ್ತನೆ ಆಗಿದೆ ಮುಂಗಾರಿನಲ್ಲಿ ಅಂದ್ರೆ ಇಲ್ಲಿರ್ತಕ್ಕಂಥ ತಾಲೂಕು ಆಡಳಿತ, ತಾಲೂಕ್ ಪಂಚಾಯತಿ ಮೀಟಿಂಗ್ ಮಾಡ್ತಾರ. ಮೀಟಿಂಗ್ ನಲ್ಲಿ ಕೃಷಿ ಇಲಾಖೆಯವರು ಎಷ್ಟು ಬಿತ್ತನೆ ಆಗಿದ್ರಿ, ಜೋಳ ಎಷ್ಟು ಬಿತ್ತನೆ ಆಗಿದೆ, ಸಜ್ಜೆ ಎಷ್ಟು ಬಿತ್ತನೆ ಆಗಿದೆ, ಈ ಹಿಂದೆ ಏನಿತ್ತು ಬಿತ್ತನೆ ಆಗಿತ್ತು ಮುಂಗಾರಿನಲ್ಲಿ, ಲಾಸ್ಟ್ ಇಯರ್ ಏನ್ ಬಿತ್ತನೆ ಆಗಿತ್ತು, ಅದ್ರ ಮೇಲೆ 10%, 10% ಇವರು DAP ಅದು ಇರಲಿ, ಇದೇ ಯೂರಿಯಾನ 3450 ಕ್ವಿಂಟಲ್ ತಂದಾರ. ಒಂದ್ ಕ್ವಿಂಟಲ್ ಟನ್ 3450 ಟನ್ ಅಂದ್ರೆ ಒಂದು ಟನ್ 10 ಕ್ವಿಂಟಲ್, 34,500 ಚೀಲ ಅಂದ್ರೆ ಕ್ವಿಂಟಲ್ ಲೆಕ್ಕಕ್ಕ 34,500 ಕ್ವಿಂಟಲ್ ಗೊಬ್ಬರ ಇಲ್ಲಿ ಬಂತಂದ್ರೆ, ಗೊಬ್ಬರ ಯೂರಿಯಾ ಬಂತಂದ್ರೆ ಬಿತ್ತನೆ ಆಗಿರೋದೆಷ್ಟು? 20,600. 26,000 ಹೆಕ್ಟೇರ್ ಅಂದ್ರೆ ಅಂದಾಜು 54,000 ಚಿಲ್ಲರ, 54,000 ಚಿಲ್ಲರ ಎಕರೆ ಭೂಮಿ ಬಿತ್ತನೆ ಆಗಿದೆ.